ಮೃಗಶಿರ ಮಳೆ ಆರ್ಭಟ, ಜನಜೀವನ ಅಸ್ತವ್ಯಸ್ತ. ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಮೃಗಶಿರ ಮಳೆಯ ಆರ್ಭಟ ಜೋರಾಗಿದ್ದು, ಅದರಂತೆ ಬುಧವಾರ ಸಾಯಂಕಾಲ ರಾತ್ರಿ ಬಿಟ್ಟು ಬಿಡದೆ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಅದರಂತೆ ತಾಲೂಕಿನ ಹದರಗಟ್ಟೆ ಕುಂದ್ರಳ್ಳಿ ಗ್ರಾಮದಲ್ಲಿ ರಾತ್ರಿ ಸುರಿದ ಮಳೆಯಿಂದ ಮನೆಗೆ ನುಗ್ಗಿದ ನೀರು ಭಾರೀ ಅವಾಂತರವನ್ನೇ ಸೃಷ್ಟಿಸಿದೆ. ಮನೆಯಲ್ಲಿದ್ದ ದವಸ ಧಾನ್ಯಗಳು ಹಾಳಾಗಿದ್ದು, ಮನೆಯವರು ಮಳೆಯ ನೀರನ್ನ ಹೊರಹಾಕಲು ಹರಸಾಹಸ ಪಡುವಂತಾಯಿತು. ತಗ್ಗು ಪ್ರದೇಶದ ಹೊಲ ಗದ್ದೆಗಳಲ್ಲಿ ನೀರು ತುಂಬಿಕೊಂಡಿದ್ದು, ಹಳ್ಳಗಳು ತುಂಬಿ ಹರಿಯುತ್ತಿವೆ. ಒಟ್ಟಿನಲ್ಲಿ ಮೃಗಶಿರ ಮಳೆ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತಗೊಂಡಂತಾಗಿದೆ. Bureau report Veeranna Hadapad, N K S T V four, Lakshmeshwar.
ಸರ ಆತಂಕ ಮಕ್ಕಂಡಿಲ್ರಿ ನಾವು. ಬಡಿ ಎಲ್ಲ ಲಾಸ್ ಆಗೈತೆ ನೋಡ್ರಿ ನಮ್ಗೆ.
ನಮ್ಮದು ಇಲ್ಲಿ ಅಗ್ರಿ ಅತಿಕ್ರಮಣ ಮಳೆ ಆಗಿರಿ ಸರ, ಜಗ್ಗ ನೀರು ಎಲ್ಲ ಹೊಕ್ಕ ನೋಡ್ರಿ. ಇಲ್ಲಿ ತಿಜುರಿ ಪಲ್ಲಂಗ ಎಲ್ಲ ಲಾಸ್ ಆಗೈತ್ರಿ. ಯಾರು ನಾವು ಹೆಂಡ್ರು ಮಕ್ಳು ಯಾರು ರಾತ್ರಿ ಮಕ್ಕೊಂಡಿಲ್ಲ ರೀ. ಈ ನಮೂನಿ ಪರಿಸ್ಥಿತಿ ಭಾಳ ಗಂಭೀರ ಆಗೈತ್ರಿ. ಮಳೆ ಎಲ್ಲ ಆಗಿದ ಲೆಕ್ಕಕ್ಕೆ ರೀ ಸರ. ಇದೆಲ್ಲ ನೋಡ್ರಿ, ಇಲ್ಲಿ ಎಲ್ಲ ಇದು ಎಲ್ಲ ನೋಡ್ರಿ, ಎಲ್ಲ ಫುಲ್ ಅಲ್ಲಿ ತಿಜುರಿ ಒಳಗೆ ಮಟನ ನೀರು, ಟಿ ವಿ ಎಲ್ಲ ಫ್ಯಾನ್ ಎಲ್ಲ ನೀರು ಒಳಗೆ ನಿಂತ್ಕೊಂಡ್ರಿ ಸರ. ಎಲ್ಲ ಅತಿಕ್ರಮಣ ಆಗೈತೆ ನೋಡ್ರಿ. ನೀರೆಲ್ಲ ಜಾಸ್ತಿ ಬಂದು ಎಲ್ಲ ತುಂಬ ಮನಿನ ರಾತ್ರಿ ಇದ್ದ ಉಪವಾಸ ಇದ್ದೀವಿ ಸರ್ ನಾವು.
ಈಗ ಹಿಂದಾಗೈತೆ, ಇದು ಫಸ್ಟ್ ಅಲ್ಲ ಹಿಂಗಾಗದ.
ಇದೇ ಫಸ್ಟ್ ಸರ್ ಸರ್ ಇದು.